ಎಲ್ಲರಿಗೂ ನಮಸ್ಕಾರ. ಉಪನಯನ ಆದ ನಂತರ ದಿನನಿತ್ಯವೂ ಮಾಡಬೇಕಾದಂತಹ ಕರ್ತವ್ಯ ಸಂಧ್ಯಾವಂದನೆ. ರಾಮಕ್ಷತ್ರಿಯ ಸಮಾಜದ ಎಲ್ಲ ಸದಸ್ಯರಿಗೂ, ಉಪನಯನ ಆದಂತಹ ವ್ಯಕ್ತಿಗಳಿಗೆ ಇದು ಒಂದು ದಾರಿದೀಪವಾಗಲಿ ಎಂಬಂತಹ ಉದ್ದೇಶದಿಂದ ಸಂಧ್ಯಾವಂದನೆಯ ಒಂದು ತುಣುಕು ಪ್ರದರ್ಶನವನ್ನು ಮಾಡ್ತೇನೆ. ಅದನ್ನು ನೋಡಿ ಎಲ್ಲರೂ ಕೂಡ ಸಂಧ್ಯಾವಂದನೆ, ಗಾಯತ್ರಿ ಜಪವನ್ನು ಪ್ರತಿ ದಿವಸವೂ ಕೂಡ ಮಾಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಗುರವೇ ನಮಃ, ಗಣಪತಯೇ ನಮಃ. ಮೊದಲಿಗೆ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಕೈಯಲ್ಲಿ ಭಸ್ಮವನ್ನು ಹಿಡಿದುಕೊಂಡು ಅದಕ್ಕೆ ನೀರನ್ನು ಹಾಕಿ ಮಿಶ್ರ ಮಾಡಿ ಹಣೆಗೆ ಹಚ್ಚಿಕೊಳ್ಳುವಂಥದ್ದು. ಓಂ ನಮಃ ಶಿವಾಯ ಎಂಬಂತಹ ಮಂತ್ರದಿಂದ ಓಂ ನಮಃ ಶಿವಾಯ ಹಾಗೆ ಕೈಗಳಿಗೆ ಕುತ್ತಿಗೆ, ಕೈಯನ್ನು ತೊಳೆದುಕೊಳ್ಳುವಂಥದ್ದು. ದೇಹದ ಶುದ್ಧಿಗೋಸ್ಕರವಾಗಿ ಆಚಮನವನ್ನು ಮಾಡುವಂಥದ್ದು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ನೀರನ್ನು ಚೆಲ್ಲಿ ಸ್ವಲ್ಪ ಬೇಗ ನೀರನ್ನು ಹಾಕಿಕೊಳ್ಳುವುದು. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮವನ್ನು ಮಾಡುವಂಥದ್ದು ಅಂದರೆ ಬಲ ಮೂಗಿನಿಂದ ಗಾಳಿಯನ್ನು ತೆಗೆದುಕೊಂಡು ಅಲ್ಲಿ ಅದನ್ನು ಬಂಧಿಸಿಟ್ಟು ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿ ಮನಸ್ಸಿನಲ್ಲಿ ಎಡ ಮೂಗಿನಿಂದ ಬಿಡುವಂಥದ್ದು. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಪ್ರಾತಃ sandhyavandanam ಕರಿಷ್ಯೆ ಅಂತ ಒಂದು ಸೌಟು ನೀರನ್ನು ಬಿಡಬೇಕು. ಸಾಯಂಕಾಲದ ಸಂಧ್ಯಾವಂದನೆ ಆದರೆ ಸಾಯಂ sandhyavandanam ಕರಿಷ್ಯೆ ಎಂಬುದಾಗಿ. ಮತ್ತೆ ಶರೀರ ಶುದ್ಧಿಗೋಸ್ಕರವಾಗಿ ನೀರಿನಿಂದ ಪ್ರೋಕ್ಷಣೆ. ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ ಎಂಬುದಾಗಿ.
ತದನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡುವಂಥದ್ದು. ಗಾಯತ್ರಿ ಮಂತ್ರವನ್ನು ಹೇಳಿ ಮೂರು ಸಲ ಅರ್ಘ್ಯ ಅಂದ್ರೆ ನೀರನ್ನು ಕೊಡುವುದು. ಕೈಗೆ ಹೀಗೆ ನೀರನ್ನು ಹಾಕಿ ಎದ್ದು ನಿಂತು ಗಾಯತ್ರಿ ಮಂತ್ರವನ್ನು ಹೇಳಿ ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸೂರ್ಯನಾರಾಯಣಾಯ ನಮಃ ಇದಮರ್ಘ್ಯಂ ದತ್ತಂ ನಮಃ. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸೂರ್ಯನಾರಾಯಣಾಯ ನಮಃ ಇದಮರ್ಘ್ಯಂ ದತ್ತಂ ನಮಃ. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸೂರ್ಯನಾರಾಯಣಾಯ ನಮಃ ಇದಮರ್ಘ್ಯಂ ದತ್ತಂ ನಮಃ ಎಂಬು ಹೀಗೆ ಮೂರು ಸಲ ಅರ್ಘ್ಯ ಪ್ರದಾನವನ್ನು ಮಾಡಿ ತದನಂತರ ಒಂದು ಸೌಟು ನೀರನ್ನು ಹಿಡಿದುಕೊಂಡು ತಲೆಗೆ ನಿವಾರಿಸಿ ಹರಿವಾಣಕ್ಕೆ ಬಿಡಬೇಕು. ಇಷ್ಟಾದ ಮೇಲೆ ಗಾಯತ್ರಿ ಮಂತ್ರದ ಜಪ, ಸೂರ್ಯನನ್ನು ಧ್ಯಾನಿಸುವಂಥದ್ದು. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟೀಹಾರಿ ಹಿರಣ್ಮಯ ವಪುಃ ಧೃತಶಂಖಚಕ್ರಃ ಎಂಬುದಾಗಿ. ಇನ್ನು ನೂರ ಎಂಟು ಅಥವಾ ಇಪ್ಪತ್ತ ಎಂಟು ಸಂಖ್ಯೆಯಲ್ಲಿ ಗಾಯತ್ರಿ ಮಂತ್ರದ ಜಪವನ್ನು ಮಾಡುವಂಥದ್ದು, ಅದು ಬಹಳ ಮುಖ್ಯ. ಸ್ಪಷ್ಟವಾಗಿ ಸ್ವರಬದ್ಧವಾಗಿ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ನಾನು ಹೇಳ್ತೇನೆ ಆ ರೀತಿಯಲ್ಲಿ. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ. ಇದನ್ನು ಸ್ಪಷ್ಟವಾಗಿ ಸ್ವರಬದ್ಧವಾಗಿ ಜಪಿಸಬೇಕು ಇಪ್ಪತ್ತ ಎಂಟು ಅಥವಾ ನೂರ ಎಂಟು ಸಂಖ್ಯೆಯಲ್ಲಿ.
ಅನೇನ ಕೃತ ಯಥಾಶಕ್ತಿ ಗಾಯತ್ರಿ ಜಪೇನ ಭಗವಾನ್ ಶ್ರೀ ಸೂರ್ಯನಾರಾಯಣ ಪ್ರೀಯತಾಂ ಅಂತ ಒಂದು ಸೌಟು ನೀರನ್ನು ಹರಿವಾಣಕ್ಕೆ ಬಿಡಬೇಕು. ಇಲ್ಲಿಗೆ ಗಾಯತ್ರಿ ಜಪ ಆಯಿತು. ಇನ್ನು ಕೈ ಮುಗಿದುಕೊಂಡು ಇಂದ್ರಾಯ ನಮಃ, ಅಗ್ನಯೇ ನಮಃ, ಯಮಾಯ ನಮಃ, ನಿರೃತಯೇ ನಮಃ, ವರುಣಾಯ ನಮಃ, ವಾಯವೇ ನಮಃ, ಸೋಮಾಯ ನಮಃ, ಈಶಾನಾಯ ನಮಃ, ಗಾಯತ್ರಿಯೈ ನಮಃ, ಸಾವಿತ್ರಿಯೈ ನಮಃ, ಸರಸ್ವತ್ಯೈ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ ಎಂಬುದಾಗಿ ಎಲ್ಲ ದೇವರನ್ನು ಕೂಡ ಮನಸ್ಸಿನಲ್ಲಿ ಸ್ಮರಣೆ ಮಾಡಬೇಕು. ಇನ್ನು ಎರಡು ಕೈಯನ್ನು ಹೀಗೆ ಕಿವಿಯಲ್ಲಿ ಇಟ್ಟುಕೊಂಡು ತಮ್ಮ ತಮ್ಮ ಗೋತ್ರಗಳನ್ನು ಹೇಳಿಕೊಂಡು, ಕಾಶ್ಯಪ ಗೋತ್ರ ಆದ್ರೆ ಕಾಶ್ಯಪ, ವಸಿಷ್ಠ ಆದ್ರೆ ವಸಿಷ್ಠ, ಭಾರದ್ವಾಜ ಆದ್ರೆ ಭಾರದ್ವಾಜ ಗೋತ್ರವನ್ನು ಹೇಳಿ. ಈಗ ನಮ್ಮದು ಜಮದಗ್ನಿ, ಅದಕ್ಕೆ ಸರಿಯಾಗಿ ಹೇಳ್ತೇನೆ. ಜಾಮದಗ್ನಿ ಗೋತ್ರ ಉತ್ಪನ್ನೋಹಂ ಸತ್ಯಕೃಷ್ಣ ಶರ್ಮಾ ಅಹಂಭೋ ಅಭಿವಾದಯೇ ಎಂಬುದಾಗಿ ನೆಲಕ್ಕೆ ಮುಟ್ಟಿ ಕಿವಿಗೆ ತಾಗಿಸಬೇಕು. ಅಲ್ಲಿ ನನ್ನ ಅವರ ಗೋತ್ರವನ್ನು ಹೇಳಿ ಅವರ ಹೆಸರನ್ನು ಉಚ್ಚರಿಸಿ ಕ್ಷತ್ರಿಯರಿಗೆ ಹೆಸರಿನ ಅಂತ್ಯದಲ್ಲಿ ವರ್ಮ ಅಂತ ಸೇರಿಸಬೇಕು. ಬ್ರಾಹ್ಮಣನಿಗಾದ್ರೆ ಶರ್ಮ, ಕ್ಷತ್ರಿಯನಿಗಾದ್ರೆ ವರ್ಮ. ಆ ವರ್ಮ ಅಂತ ಹೇಳುವಂತಹ ಶಬ್ದವನ್ನು ಸೇರಿಸಿ ನೆಲಕ್ಕೆ ನೆಲವನ್ನು ಮುಟ್ಟಿ ಕಿವಿಗೆ ತಾಗಿಸಬೇಕು. ಇದಕ್ಕೆ ಅಭಿವಾದನೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ದೇವರಿಗೂ ಕೂಡ ವಂದಿಸುವಂತದ್ದು. ಇಷ್ಟಾದ ಮೇಲೆ ಅನೇನ ಪ್ರಾತಃ ಸಂಧ್ಯಾವಂದನೇನ ಶ್ರೀ ಪರಮೇಶ್ವರ ಪ್ರೀಯತಾಂ ಎಂಬುದಾಗಿ ನೀರನ್ನು ಬಿಡಬೇಕು. ಮತ್ತೆ ಸಂಧ್ಯಾವಂದನೆಯ ಮಧ್ಯದಲ್ಲಿ ಆದಂತಹ ತಪ್ಪುಗಳ ಪರಿಹಾರಕ್ಕೆ ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ ಎಂಬುದಾಗಿ ಜಪಿಸಬೇಕು. ತದನಂತರ ಕೊನೆಯಲ್ಲಿ ಇನ್ನೊಂದು ಸಲ ಆಚಮನವನ್ನು ಮಾಡಬೇಕು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ಇಲ್ಲಿಗೆ ಸಂಧ್ಯಾವಂದನೆ, ಸಂಕ್ಷಿಪ್ತವಾದಂತಹ ಸಂಧ್ಯಾವಂದನೆ ಮುಗಿದಿದೆ. ಮತ್ತೆ ಆ ಸಂಧ್ಯಾವಂದನೆಯ ನೀರನ್ನು ಮರದ ಅಥವಾ ಗಿಡದ ಬುಡಕ್ಕೆ ಚೆಲ್ಲುವುದು. ಅದಾದ ಮೇಲೆ ದೇವರಿಗೆ ನಮಸ್ಕಾರವನ್ನು ಮಾಡಿ ತನ್ನ ದಿನನಿತ್ಯದ ಕೆಲಸಗಳನ್ನು ಪ್ರಾರಂಭ ಮಾಡುವಂಥದ್ದು. ಹೀಗೆ ಮಾಡಿದಲ್ಲಿ ನಮ್ಮ ಜೀವನವು ಪಾವನವಾಗ್ತದೆ, ಉಪನಯನ ಸಂಸ್ಕಾರಕ್ಕೆ ಒಂದು ವಿಶಿಷ್ಟವಾದಂತಹ ಅರ್ಥ ದೊರಕ್ತದೆ ಅಂತ ಹೇಳ್ತಾ ಸಂಧ್ಯಾವಂದನೆಯನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೇನೆ. ಓಂ ತತ್ಸತ್.